ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಈ ದಿನ ನಾವು ಸಾಹಿತ್ಯ ಸಂಪದ ಈ ಒಂದು ಭಾಷಾ ಪಠ್ಯಪುಸ್ತಕದಲ್ಲಿ ಸಮಗ್ರವಾಗಿ ಪದ್ಯಗಳ ಬಗ್ಗೆ ವಿಶ್ಲೇಷಣೆಯನ್ನು ನೋಡ್ತಾ ಹೋಗೋಣ. ನಾನು ಡಾಕ್ಟರ್ ಕೆ ಮಾಲ್ತಿ, ಕನ್ನಡ ಉಪನ್ಯಾಸಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ನಾವು ಈಗಾಗಲೇ ಗದ್ಯ ಭಾಗ, ದೀರ್ಘ ಗದ್ಯ ಮತ್ತು ಭಾಷಾಭ್ಯಾಸಗಳನ್ನು ಗಮನಿಸಿದ್ದೀವಿ. ಒಟ್ಟಾರೆಯಾಗಿ ಆದಷ್ಟು ಹೊಸ ಬದಲಾಗಿರುವ ಹೊಸ ಪ್ರಶ್ನೆ ಪತ್ರಿಕೆಯ ಒಂದು ರೂಪರೇಷೆಯಲ್ಲಿ ಅದಕ್ಕೆ ನಾವು ಐವತ್ತು ಅಂಕಗಳನ್ನು ಈಗಾಗಲೇ ನಾವು ಅಭ್ಯಾಸವನ್ನು ಮಾಡಿದ್ದೇವೆ. ಇನ್ನು ಉಳಿದಂಥ ಮೂವತ್ತು ಅಂಕಗಳು ನಿಮಗೆ ಪದ್ಯ ಭಾಗದಲ್ಲೇ ಬರುತ್ತೆ. ನೀವು ಗಮನಿಸಬೇಕು, ಉಳಿದ ಮೂವತ್ತು ಅಂಕಗಳು ನಿಮಗೆ ಈ ಪದ್ಯ ಭಾಗದಲ್ಲೇ ಬರುತ್ತೆ. ನಿಮಗೆ ಇರುವಂಥ ಹನ್ನೆರಡು ಪದ್ಯಗಳು, ಅವುಗಳಲ್ಲಿ ನಾವು ಹೇಗೆ ಓದಬೇಕು, ಯಾವುದು ಹೆಚ್ಚು ಸಂಭವನೀಯತೆ ಪ್ರಶ್ನೆ ಬರುತ್ತೆ, ಇದನ್ನು ನಾವು ದೀರ್ಘ ವಿವರವಾಗಿ ನೋಡ್ತಾ ಹೋಗೋಣ. ಆ ಪದ್ಯದಲ್ಲಿ ನಿಮಗೆ ಮೂವತ್ತು ಅಂಕ, ಗದ್ಯ ಹದಿನೆಂಟು ಅಂಕ, ದೀರ್ಘ ಗದ್ಯ ಹದಿನಾರು ಅಂಕ ಮತ್ತು ಭಾಷಾಭ್ಯಾಸ ಹದಿನಾರು ಅಂಕ, ಒಟ್ಟು ಎಂಬತ್ತು ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ನೀವು ಈ ಬರುವ ಪರೀಕ್ಷೆಯಲ್ಲಿ ಎದುರಿಸ್ತೀರಾ. ಈ ಮೂವತ್ತು ಅಂಕಗಳಲ್ಲಿ ನಮಗೆ ಈ ಪದ್ಯ ಭಾಗದಲ್ಲಿ ಹೇಗೆ ವೆಯ್ಟೇಜ್ ಬಂದಿದೆ, ಈಗಾಗಲೇ ಇಲಾಖೆ ಬಿಟ್ಟಿರುವಂಥ ನೀಲನಕ್ಷೆ ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಗಮನಿಸಿ ನೋಡೋದಾದರೆ ಇದು ಮುಖ್ಯವಾಗಿ ನೀವು ಗಮನಿಸಬೇಕು. ಆಗಲೇ ಹೇಳಿದ ಹಾಗೆ ದಿನಕ್ಕೆ ಒಂದು ಪದ್ಯ ಭಾಗವನ್ನು ನೋಡಿ. ದಿನಕ್ಕೆ ಒಂದು ಪದ್ಯ ಭಾಗವನ್ನು ನೋಡುವಾಗ ಇದಕ್ಕೆ ವೆಯ್ಟೇಜ್ ಎಷ್ಟಿದೆ ಇದನ್ನು ನೀವು ಗಮನಿಸಿದ್ರೆ ಈ ಪದ್ಯಭಾಗ ಓದುವಂಥ ನಿಮ್ಮ ಆ ಒಂದು ವೀಕ್ಷಣೆ, ಪರಿವೀಕ್ಷಣೆ ಏನಿದೆಯೋ ಅದು ನಿಮಗೆ ಹಿಡಿತಕ್ಕೆ ಬರುತ್ತೆ. ಅದನ್ನು ನೀವು ಗಮನಿಸಬೇಕು. ಮೊದಲನೇದಾಗಿ ಕದಡಿದ ಸಲಿಲಂ ತಿಳಿವಂದದೆ, ನೀವು ಇದಕ್ಕೆ ಏಳು ಅಂಕಗಳ ಪ್ರಶ್ನೆ ಬರುತ್ತೆ. ಈ ಪದ್ಯಭಾಗಕ್ಕೆ ಏಳು ಅಂಕಗಳ ಪ್ರಶ್ನೆ ಬರುತ್ತೆ. ಅಂದರೆ ಗಮನಿಸಿ, ನಾಲ್ಕು ಅಂಕದ ಒಂದು ವಿವರವಾದ ಉತ್ತರವನ್ನು ಬರೆಯೋದು ಮತ್ತು ಒಂದು ಮೂರು ಅಂಕದ ಸಂದರ್ಭ ಬರಬಹುದು, ಅಥವಾ ಒಂದು ಅಂಕ ಮತ್ತು ಎರಡು ಅಂಕದ ಪ್ರಶ್ನೆಗಳು ಬರಬಹುದು. ಹಾಗಾಗಿ ಈ ಸ್ಟಾರ್ ಮಾರ್ಕ್ ಇರುವಂತಹ ಈ ಪದ್ಯಭಾಗಗಳನ್ನು ನೀವು ಹೆಚ್ಚು ಗಮನಿಸಲೇಬೇಕಾಗಿದೆ. ಇದು ಏಳು ಅಂಕದ ಒಂದು ವೆಯ್ಟೇಜ್ ಈ ಪದ್ಯಕ್ಕೆ ಇದೆ, ಅದನ್ನು ಗಮನಿಸಿ. ನೆಕ್ಸ್ಟು ಮುಂದಿನ ಪದ್ಯ ವಚನಗಳು. ವಚನಗಳಲ್ಲಿ ನಿಮಗೆ ಐದು ಅಂಕದ ವೆಯ್ಟೇಜ್ ಇದೆ. ಈ ಐದು ಅಂಕದಲ್ಲಿ ನಿಮಗೆ ನಾಲ್ಕು ಅಂಕದ ಉತ್ತರ ಬರಬಹುದು, ಅಥವಾ ಇಲ್ಲಿ ಮೂರು ಅಂಕದ ಒಂದು ಸಂದರ್ಭ ಮತ್ತು ಎರಡು ಅಂಕದ ಒಂದು ಪ್ರಶ್ನೆ ಬರಬಹುದು, ನಾಲ್ಕು ಅಂಕ ಮತ್ತು ಒಂದು ಅಂಕದ ಪ್ರಶ್ನೆ ಬರಬಹುದು. ಅದನ್ನು ನೀವು ಗಮನಿಸಬೇಕು. ಮತ್ತು ಮೂರನೆಯ ಪದ್ಯ ಇನ್ನು ಹುಟ್ಟದೇ ಇರಲಿ ನಾರಿಯರು ಎನ್ನವಲು.
ಇದಕ್ಕೆ ಕೂಡ ಏಳು ಅಂಕದ ವೆಯ್ಟೇಜ್ ಇದೆ. ಏಳು ಅಂಕಗಳು ಅಂದಾಗ ಮತ್ತೆ ನೀವು ಗಮನಿಸಿ, ನಾಲ್ಕು ಅಂಕ ಬರಬಹುದು ಅಥವಾ ಮೂರು ಅಂಕದ ಸಂಭವನೀಯತೆ ಹೆಚ್ಚು, ಅಥವಾ ನಾಲ್ಕು ಅಂಕ, ಎರಡು ಅಂಕ ಮತ್ತು ಒಂದು ಅಂಕದ ಪ್ರಶ್ನೆಯನ್ನೇ ಕೊಡಲಿಕ್ಕೆ ಸಾಧ್ಯ. ಹೀಗೆ ಬರುತ್ತೆ ಅಂತಲ್ಲ, ಬ್ಲೂ ಪ್ರಿಂಟ್ ನೋಡಿ ಅದನ್ನೇ ಅಂತಲ್ಲ, ಬರುವಂತಹ ಸಂಭವನೀಯತೆ ಹೆಚ್ಚಿದೆ. ಹಾಗಾಗಿ ಇದು ಕೂಡ ನಾವು ಮುಖ್ಯವಾಗಿ ಗಮನಿಸಬೇಕು. ಸ್ಟಾರ್ ಮಾರ್ಕನ್ನು ಹಾಕಲಾಗಿದೆ. ನೆಕ್ಸ್ಟು ಮುಂದಿನ ಪದ್ಯ ಪಗೆಯಂ ಬಾಲಕನೆಂಬರೆ, ಇದಕ್ಕೆ ನಾಲ್ಕು ಅಂಕಗಳ ವೆಯ್ಟೇಜ್ ಇದೆ. ಪೂರ್ಣವಾಗಿ ಒಂದು ಪದ್ಯಭಾಗವನ್ನು ಕೊಟ್ಟು ಉತ್ತರಿಸಿ ಅಂತ ಕೇಳ್ಬೋದು, ಹಾರ್ಟ್ಸ್ ಲೆವೆಲ್ ಪ್ರಶ್ನೆ ಕೇಳಬಹುದು, ಅಥವಾ ಮೂರು ಅಂಕ ಪ್ಲಸ್ ಒಂದು ಅಂಕದ ಪ್ರಶ್ನೆಗಳನ್ನು ಕೇಳಬಹುದು. ಹಾಗಾಗಿ ಇದನ್ನು ಕೂಡ ನೀವು ಗಮನಿಸಬೇಕು. ಇದು ಕೂಡ ವೆಯ್ಟೇಜ್ ನಾಲ್ಕು ಅಂಕಗಳಿದೆ. ಇನ್ನು ಉಳಿದ ಹಾಗೆ ನಮಗೆ ಈ ಸ್ಟಾರ್ ಮಾರ್ಕ್ ಇರೋ ಪದ್ಯ ಇನ್ನೊಂದನ್ನು ನಾವು ಈ ಕ್ಷಣದಲ್ಲೇ ಗಮನಿಸೋಣ. ಮುಂಬೈ ಜಾತಕ, ಇದಕ್ಕೆ ನಾಲ್ಕು ಅಂಕದ ವೆಯ್ಟೇಜ್ ಇದೆ ಇದಕ್ಕೂ ಕೂಡ. ಇದರಲ್ಲಿ ನೀವು ಆಗಲೇ ನೋಡಿದ ಹಾಗೆ ಪದ್ಯ ಭಾಗವನ್ನು ಕೊಟ್ಟು ನಿಮಗೆ ವಿಶ್ಲೇಷಣೆಯ ರೂಪದ ಉತ್ತರವನ್ನು ಕೇಳಬಹುದು, ಅಥವಾ ಮೂರು ಅಂಕ ಪ್ಲಸ್ ಒಂದು ಅಂಕದ ಪ್ರಶ್ನೆ ಬರಬಹುದು. ಇದು ಕೂಡ ವೆಯ್ಟೇಜ್ ಜಾಸ್ತಿ ಇದೆ. ಈ ಐದು ಪದ್ಯಗಳನ್ನು ನೀವು ಸ್ವಲ್ಪ ವಿಶೇಷವಾಗಿ ಗಮನಿಸಿ, ಒಟ್ಟಿಗೆ ಓದೋದು ಬೇಡ, ದಿನಕ್ಕೆ ಒಂದು ಪದ್ಯವನ್ನು ಗಮನಿಸಿ ಈ ಐದು ಪದ್ಯಗಳು. ಈಗ ನಿಧಾನವಾಗಿ ನೋಡೋಣ. ಜಾಲಿಯ ಮರದಂತೆ, ಇದಕ್ಕೆ ನಿಮಗೆ ಎರಡು ಅಂಕದ ವೆಯ್ಟೇಜ್ ಇದೆ. ಎರಡು ಅಂಕದ ವೆಯ್ಟೇಜ್ ಇದ್ದಾಗ ನಿಮಗೇನು ಬರಬಹುದು? ಒಂದು ಎರಡು ಮೂರು ವಾಕ್ಯ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಎರಡು ಅಂಕದ ಪ್ರಶ್ನೆ ಬರಬಹುದು, ಅಥವಾ ಒಂದು ಅಂಕದ ಎರಡು ಪ್ರಶ್ನೆ ಅಂದರೆ ಹೊಂದಿಸಿ ಬರೆಯಿರಿ ಅಥವಾ ಬಿಟ್ಟ ಬಹು ಆಯ್ಕೆಯ ಉತ್ತರ ಅದನ್ನು ಬರಿಬೇಕಾಗತ್ತೆ ನೀವು. ಇನ್ನು ಹಬ್ಬಲಿ ಅವರ ರಸಬಳ್ಳಿ ಜನಪದ ತ್ರಿಪದಿಯಲ್ಲಿ ಮೂರು ಅಂಕ ವೆಯ್ಟೇಜ್ ಇದೆ. ಮೂರು ಅಂಕಕ್ಕೆ ಒಂದು ಸಂದರ್ಭ ಬರಬಹುದು ಅಥವಾ ಎರಡು ಅಂಕ ಮತ್ತು ಒಂದು ಅಂಕದ ಪ್ರಶ್ನೆ ಬರುತ್ತೆ. ಬೆಳಗು ಜಾವ ಕೂಡ ಅದೇ ಮೂರು ಅಂಕದ ವೆಯ್ಟೇಜ್ ಇದೆ. ಎರಡು ಅಂಕ ಅಥವಾ ಮೂರು ಅಂಕದ ಪ್ರಶ್ನೆ, ಎರಡು ಅಂಕ ಮತ್ತು ಒಂದು ಅಂಕ ಅಥವಾ ಮೂರು ಅಂಕದ ಸಂದರ್ಭ ಬರಬಹುದು ಅಂತ ನೋಡ್ತೀವಿ. ಮುಂಬೈ ಜಾತಕ ಆಗಲೇ ನೋಡಿದ್ದೀವಿ. ಇನ್ನು ಶಿಲುಬೆ ಏರಿದ್ದಾನೆ, ಅದಕ್ಕೂ ಕೂಡ ಮೂರು ಅಂಕದ ವೆಯ್ಟೇಜ್ ಇದೆ. ಅದನ್ನು ಹಾಗೆ ಎರಡು ಅಂಕ ಪ್ಲಸ್ ಒಂದು ಅಂಕದ ಪ್ರಶ್ನೆಗಳು ಬರುವ ಸಾಧ್ಯತೆ. ಅಂದರೆ ನೋಡಿ, ನೀವು ಗುಂಪುಗಳಾಗಿ ಮಾಡ್ಕೊಳ್ಬಹುದು. ಇದನ್ನೆಲ್ಲ ಸ್ವಲ್ಪ ಹಗುರವಾಗಿಯೇ ನೀವು ಓದಬಹುದು. ಆದರೆ ವೆಯ್ಟೇಜ್ ಜಾಸ್ತಿ ಇರೋ ಪದ್ಯಗಳಿಗೆ ನೀವು ಹೆಚ್ಚಿನ ಒತ್ತನ್ನು ಕೊಟ್ಟು ಓದಬೇಕಾಗತ್ತೆ. ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ, ಇದಕ್ಕೂ ಕೂಡ ಮೂರು ಅಂಕ, ಅಂದರೆ ಎರಡು ಅಂಕದ ಪ್ರಶ್ನೆ ಮತ್ತು ಒಂದು ಅಂಕದ ಪ್ರಶ್ನೆ, ಇಲ್ಲವೇ ಮೂರು ಅಂಕದ ಸಂದರ್ಭ ಬರಬಹುದು. ಇನ್ನು ಹತ್ತಿ ಚಿತ್ತ ಮತ್ತು, ಇದಕ್ಕೆ ಒಂದು ಅಂಕದ ವೆಯ್ಟೇಜ್ ಇದೆ.
ಒಂದು ಅಂಕ ಅಂದಾಗ ನಿಮಗೆ ಗೊತ್ತೇ ಇದೆ, ಹೊಂದಿಸಿ ಬರೆಯಿರಿ ಅಥವಾ ಬಹು ಆಯ್ಕೆಯ ಉತ್ತರದಲ್ಲಿ ಒಂದು ಪ್ರಶ್ನೆ ಬರುವ ಸಾಧ್ಯತೆ ಹೆಚ್ಚು. ಒಮ್ಮೆ ನಗುತ್ತೇವೆ, ಇದಕ್ಕೂ ಕೂಡ ಒಂದು ಅಂಕದ ವೆಯ್ಟೇಜ್. ಅಂದರೆ ಇದಕ್ಕೂ ಕೂಡ ಹೊಂದಿಸಿ ಬರೆಯಿರಿ ಅಥವಾ ಬಹು ಆಯ್ಕೆಯ ಉತ್ತರದಲ್ಲಿ ನಾವು ಈ ಪದ್ಯದ ಪ್ರಶ್ನೆಯನ್ನು ಎದುರಿಸ್ತೇವೆ. ಒಟ್ಟಾರೆಯಾಗಿ ನಲವತ್ತ್ಮೂರು ಅಂಕಗಳು ಇವೆ. ಅಂದರೆ ಹೆಚ್ಚುವರಿಯ ಪ್ರಶ್ನೆಗೂ ಅಂಕಗಳು ಸೇರಿ ನಿಮಗೆ ಇಲ್ಲಿ ಒಟ್ಟು ನಲವತ್ತ್ಮೂರು ಅಂಕಗಳು ಇವೆ. ನಾವೀಗ ಏನು ವಿವರವಾಗಿ ನೋಡಿದೀವೋ ಅದರ ಒಂದು ಮಾದರಿ ನೀಲನಕ್ಷೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಬಿಟ್ಟಿರುವಂತಹ ಒಂದು ಮಾದರಿ ನೀಲನಕ್ಷೆಯನ್ನು ನಾವು ಇದೀಗ ನೋಡ್ತಾ ಇದ್ದೇವೆ. ಇದನ್ನು ನೀವು ಗಮನಿಸಿಕೊಂಡಿದ್ದೇ ಆದರೆ ನಿಮಗೆ ಪದ್ಯ ಭಾಗದ ಒಂದು ಬರವಣಿಗೆ ತುಂಬ ಸುಲಭ ಆಗತ್ತೆ ಮತ್ತು ಆಯ್ಕೆ ಗೊತ್ತಾಗತ್ತೆ. ಅಂದರೆ ನೀವು ನೇರವಾಗಿ ಪದ್ಯಭಾಗದಲ್ಲಿ ಎಂಥ ಪ್ರಶ್ನೆಗಳನ್ನ ಎದುರಿಸ್ತೀರಾ? ಐದು ಪ್ರಶ್ನೆಗಳು ಬಹು ಆಯ್ಕೆಯ ಉತ್ತರ. ಇವು ಐದಕ್ಕೂ ಕಡ್ಡಾಯವಾಗಿ ನೀವು ಉತ್ತರಿಸಲೇಬೇಕು. ಅಲ್ಲೇ ಉತ್ತರ ಇರುತ್ತೆ, ಸರಿಯಾದ ಉತ್ತರವನ್ನು ಆರಿಸಿ ನೀವು ಬರೀತೀರಾ. ಇದಕ್ಕೆ ನಿಮಗೆ ಐದು ಅಂಕಗಳು ಐದು ಅಂಕಗಳು ಸುಲಭವಾಗಿ ಸಿಕ್ಕತ್ತೆ. ಇನ್ನು ಮುಂದಿನ ಪ್ರಶ್ನೆ ಹೊಂದಿಸಿ ಬರೆಯಿರಿ, ಇದಕ್ಕೂ ಕೂಡ ಐದು ಅಂಕ. ಈ ಹತ್ತು ಅಂಕಗಳನ್ನು ನೀವು ತುಂಬ ಸುಲಭವಾಗಿ ಪಡ್ಕೊಳ್ತೀರಾ, ಯಾಕೆಂದರೆ ಉತ್ತರ ಕೂಡ ಅಲ್ಲೇ ಇದೆ. ಉತ್ತರ ಅಲ್ಲೇ ಇರೋದ್ರಿಂದ ನೀವು ಆಯ್ಕೆ ಮಾಡಿ ಬರೀತೀರಾ. ಹೊಂದಿಸಿ ಬರೆಯಿರಲ್ಲಿ ಸಾಮಾನ್ಯವಾಗಿ ನಾವಾಗಲೇ ಅದನ್ನು ಮುಂದೆ ನೋಡೋಣ. ನಮಗೆ ಪದ್ಯದ ಹೆಸರುಗಳು, ಕವಿಯ ಹೆಸರುಗಳು, ಆಕರ ಕೃತಿಗಳು ಮತ್ತು ಪದ್ಯ ಬಳಕೆಯಾಗಿರುವ ಛಂದಸ್ಸು ಪ್ರಕಾರ ಇವುಗಳಿಗೆ ನೀವು ಹೆಚ್ಚು ಒತ್ತನ್ನು ಕೊಡಬೇಕಾಗತ್ತೆ. ನೆಕ್ಸ್ಟ್ ಮುಂದೆ ಮೂರು ಪ್ರಶ್ನೆಗೆ ಉತ್ತರಿಸ್ತೀರ. ಯಾವುದು? ಎರಡು ಮೂರು ವಾಕ್ಯ ಅಂದರೆ ಎರಡು ಅಂಕದ ಪ್ರಶ್ನೆ. ಇದರಲ್ಲಿ ನಾಲ್ಕು ಇದೆ, ಅಂದರೆ ಒಂದು ಪ್ರಶ್ನೆಯನ್ನು ಹೆಚ್ಚುವರಿಯಾಗಿ ಕೊಡಲಾಗಿದೆ. ಅದರಲ್ಲಿ ನೀವು ಮೂರು ಪ್ರಶ್ನೆಗೆ ಅಂದರೆ ಆರು ಅಂಕಗಳು ಲಭಿಸುತ್ತೆ. ನಿಮಗೆ ಇದೆಲ್ಲ ಪದ್ಯಭಾಗವನ್ನು ಓದಿರೋದೇ ಆಗಿರೋದ್ರಿಂದ ನಿಮಗೆ ಈ ಪ್ರಶ್ನೆಗಳನ್ನು ತುಂಬ ಸುಲಭವಾಗಿ ಬರಿತೀರಾ. ಒಂದು ಹೆಚ್ಚುವರಿ ಚಾಯ್ಸ್ ನಿಮಗಿಲ್ಲಿ ಸಿಕ್ಕತ್ತೆ. ಮುಂದೆ ಮೂರು ಅಂಕದ ಸಂದರ್ಭ. ಮೂರು ಅಂಕದ ಸಂದರ್ಭದಲ್ಲಿ ನೀವು ಎರಡು ಪ್ರಶ್ನೆಗೆ ಉತ್ತರಿಸ್ತೀರಾ, ಅಂದರೆ ಆರು ಅಂಕಗಳು ಲಭಿಸುತ್ತೆ. ಈ ಆರು ಅಂಕ ಅಂದರೆ ಒಂದು ಹೆಚ್ಚುವರಿ ಮೂರು ಪ್ರಶ್ನೆಗಳಿರುತ್ತೆ, ಅದರಲ್ಲಿ ನೀವು ಎರಡಕ್ಕೆ ಉತ್ತರಿಸ್ತೀರಾ, ಆರು ಅಂಕಗಳು ನಿಮಗೆ ಸುಲಭವಾಗಿ ಲಭಿಸುತ್ತೆ. ಅದನ್ನು ನೀವು ಗಮನಿಸಬೇಕು. ಕವಿಯ ಹೆಸರು, ಪದ್ಯದ ಹೆಸರು ಇವುಗಳನ್ನು ಮುಖ್ಯವಾಗಿ ಬರೀಬೇಕು. ಅದರ ಜೊತೆಗೆ ವಿವರಗಳು ಮತ್ತು ಸ್ವಾರಸ್ಯ ಬರೆದ್ರೆ ನಿಮಗೆ ಮೂರು ಅಂಕ ತುಂಬ ಸುಲಭವಾಗಿ ಬರುತ್ತೆ. ಈಗಾಗಲೇ ನೀವು ಮಧ್ಯವಾರ್ಷಿಕ ಪರೀಕ್ಷೆ ಮತ್ತು ಪೂರ್ವ ಸಿದ್ಧತೆಯ ಪರೀಕ್ಷೆಯಲ್ಲಿ ಬರೆದು ಅಭ್ಯಾಸವಾಗಿದೆ. ನೀವು ಈಗ ಅದನ್ನು ಗಮನಿಸಿಕೊಳ್ಬೇಕು ಅಷ್ಟೇ. ಮತ್ತು ಕೊನೆಯದಾಗಿ ವಿವರವಾದ ಉತ್ತರಗಳು, ಎರಡು ಪ್ರಶ್ನೆಗೆ ನೀವು ಉತ್ತರಿಸಬೇಕು, ಐದು ಆರು ವಾಕ್ಯದಲ್ಲಿ ಉತ್ತರಿಸಬೇಕು. ಇಲ್ಲಿ ಗಮನಿಸಿ, ಇಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಕೊಡಲಾಗಿದೆ.
ನಾಲ್ಕು ಪ್ರಶ್ನೆಗಳಲ್ಲಿ ನೀವು ಎರಡು ಪ್ರಶ್ನೆಗಳಿಗೆ ಉತ್ತರಿಸ್ತೀರಾ, ಅಂದರೆ ಎಂಟು ಅಂಕಗಳು ನಿಮಗೆ ಲಭಿಸುತ್ತೆ. ಒಟ್ಟಾರೆಯಾಗಿ ನೀವು ಮೂವತ್ತು ಅಂಕಗಳಿಗೆ ಉತ್ತರವನ್ನು ಬರಿಬೇಕು ಪದ್ಯಭಾಗದಲ್ಲಿ. ಈ ವಿವರವಾದ ಉತ್ತರಗಳನ್ನು ಕೊಟ್ಟಿರುವಂಥ ಪ್ರಶ್ನೆಗಳನ್ನು ಗಮನಿಸಿ. ಅದರಲ್ಲಿ ನಲವತ್ತನೆಯ ಪ್ರಶ್ನೆ ಇದು ಹೊಸ ರೂಪದ್ದು, ಅಂದರೆ ಆರ್ಟ್ಸ್ ಲೆವೆಲ್ ಪ್ರಶ್ನೆಯಾಗಿದೆ. ಅಲ್ಲಿ ನಾವು ಬಿಟ್ಟ ಬಹು ಆಯ್ಕೆಯ ಉತ್ತರದಲ್ಲೂ ಹಾಗೆ ಒಂದು ಪ್ರಶ್ನೆಯನ್ನು ನಾವು ಆರ್ಟ್ಸ್ ಲೆವೆಲಲ್ಲಿ ನೋಡಬೇಕು. ಹೈಯರ್ ಆರ್ಡರ್ ಥಿಂಕಿಂಗ್ ಸ್ಕಿಲ್ ಅಂತ ನಾವೇನು ಹೇಳಿದ್ದೇವೆ ಅದು ಅಂದರೆ ನೀವು ತಾರ್ಕಿಕವಾಗಿ ವಿಶ್ಲೇಷಣೆಯ ರೂಪದಲ್ಲಿ ಇವುಗಳನ್ನು ಗಮನಿಸಬೇಕು. ವಿಶೇಷವಾಗಿ ಗಮನಿಸಿ ಪದ್ಯದ ಹಿನ್ನೆಲೆಯ ಭಾವದೊಂದಿಗೆ ಅದನ್ನು ಅರ್ಥೈಸ್ಕೊಂಡು ನೀವು ಉತ್ತರವನ್ನು ಬರಿಬೇಕು. ಬಹು ಆಯ್ಕೆಯ ಉತ್ತರದಲ್ಲಿ ಒಂದು ಪ್ರಶ್ನೆ, ಅದು ಗದ್ಯದಲ್ಲೂ ಇರುತ್ತೆ, ದೀರ್ಘಗದ್ಯದಲ್ಲೂ ಇರುತ್ತೆ ಮತ್ತು ಪದ್ಯಭಾಗದಲ್ಲೂ ಇರುತ್ತೆ. ಮೂರು ಪ್ರಶ್ನೆಗಳು ಅಲ್ಲೇ ಇರುತ್ತವೆ. ಆ ಒಂದು ಒಟ್ಟಾರೆಯಾದ ಹತ್ತು ಪ್ರಶ್ನೆಗಳಲ್ಲಿ ಮೂರು ಪ್ರಶ್ನೆ ಈ ರೀತಿಯಾಗಿ ಇರುತ್ತೆ. ಮುಂದೆ ನಾವು ಸಮಗ್ರವಾಗಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಮಾಡೋಣ. ಈಗ ಅದನ್ನು ನೀವು ನೆನಪಿಸ್ಕೊಳ್ಳಿ. ಒಂದು ಪ್ರಶ್ನೆಯನ್ನು ನಾವು ಈ ತರಹ ಉತ್ತರಿಸಬೇಕಾಗತ್ತೆ. ಇನ್ನು ನಲವತ್ತನೆಯ ಪ್ರಶ್ನೆ ನಾಲ್ಕು ಅಂಕದ ಪ್ರಶ್ನೆ. ಇದರಲ್ಲಿ ನಿಮಗೆ ಒಂದು ಪದ್ಯ ಭಾಗವನ್ನು ಕೊಡ್ತಾರೆ. ಆ ಪದ್ಯ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ಅಂಕ ಮೂರು ಪ್ರಶ್ನೆಗಳಿರುತ್ತೆ. ಒಂದು ಅಂಕ, ಒಂದು ಅಂಕ ಮತ್ತು ಎರಡು ಅಂಕ. ಅಲ್ಲೇ ಪ್ರಶ್ನೆಗಳಿದೆ ಮತ್ತು ಅಲ್ಲೇ ಪದ್ಯ ಇದೆ. ಅವುಗಳನ್ನು ಪದ್ಯ ಭಾಗವನ್ನು ಓದಿ ಅರ್ಥೈಸ್ಕೊಂಡು, ನೀವು ತರಗತಿಯಲ್ಲಿ ಕೇಳಿರುವ ಹಿನ್ನೆಲೆಯಲ್ಲಿ ಅದನ್ನು ಅರ್ಥೈಸ್ಕೊಂಡು ನೀವು ಅದಕ್ಕೆ ಉತ್ತರವನ್ನು ಬರೀಬೇಕು. ಇದು ನಿಮಗೆ ನಿಜವಾಗಿಯೂ ಸುಲಭವೇ, ಆದರೆ ಇದು ಆರ್ಟ್ಸ್ ಲೆವೆಲ್ ಎರಡು ಅಂಕದ ಪ್ರಶ್ನೆಗೆ ನೀವು ತಾರ್ಕಿಕವಾಗಿ ವಿಶ್ಲೇಷಣೆಯ ರೂಪದಲ್ಲಿ ಅಥವಾ ಇಡೀ ಪದ್ಯದ ಭಾವವನ್ನು ಗ್ರಹಿಸಿ ನೀವು ಅಭಿವ್ಯಕ್ತಿಯನ್ನು ಕೊಡಬೇಕಾಗತ್ತೆ. ಇದಕ್ಕೆ ನಾಲ್ಕು ಅಂಕಗಳು ಲಭಿಸುತ್ತೆ ಅಂತ ನೋಡೋಣ. ಈಗ ಮುಖ್ಯವಾಗಿ ನಾವು ಹೇಗೆ ಪದ್ಯಗಳನ್ನು ನೋಡಬೇಕು ಮತ್ತು ಓದಬೇಕು ಅದನ್ನು ನೀವು ಗಮನಿಸಿ ಸ್ವಲ್ಪ. ಈಗ ಮೊದಲನೇದಾಗಿ ಒಂದು ಒಂದು ದಿನಕ್ಕೆ ಒಂದು ಪದ್ಯ ಅಂತ ಇಟ್ಕೊಳ್ಳೋಣ ನಾವು. ಈಗ ಮೊದಲು ಪದ್ಯ ಓದುವಾಗ ನೀವು ಬರೀ ಪುಸ್ತಕ ಇಟ್ಕೊಂಡು ಓದೋದಲ್ಲ, ಕೈ ಪಕ್ಕದಲ್ಲಿ ಆಗಲೇ ಒಂದು ನೋಟ್ಬುಕ್ಕು ಮತ್ತು ಒಂದು ಪೆನ್ನನ್ನು ಇಟ್ಕೊಂಡು ಬರ್ಕೊಳ್ತಾ ಹೋಗಿ ಸೂಕ್ಷ್ಮ ಅಂಶಗಳನ್ನು. ಮೊದಲನೇದಾಗಿ ಪದ್ಯದ ಶೀರ್ಷಿಕೆಯನ್ನು ಬರೀರಿ. ಶೀರ್ಷಿಕೆನೇ ನೀವು ತಪ್ಪು ಮಾಡ್ತೀರಾ, ಸಂದರ್ಭಕ್ಕೂ ಬೇಕಾಗತ್ತೆ. ಹಾಗಾಗಿ ನೀವು ಶೀರ್ಷಿಕೆಯನ್ನು ಬರೀರಿ. ಕದಡಿದ ಸಲಿಲಂ ತಿಳಿವಂದದೆ. ಮುಂದೆ ಡ್ಯಾಶ್ ನಾಗಚಂದ್ರ, ಕವಿಯ ಹೆಸರು ನಾಗಚಂದ್ರ, ಮತ್ತು ಅಭಿನವ ಪಂಪ, ಅವನು ತನ್ನನ್ನು ತಾನು ಅಭಿನವ ಪಂಪ ಅಂತ ಕರ್ಕೊಂಡಿದ್ದಾನೆ. ಮತ್ತು ಆಕರ, ಆಕರ ಅಂದರೆ ಯಾವ ಪುಸ್ತಕದಿಂದ, ಕೃತಿಯಿಂದ ನಾವು ಈ ಪದ್ಯಭಾಗವನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಪಂಪರಾಮಾಯಣ ಸಂಗ್ರಹ, ಆಕರ ಕೃತಿ ಪಂಪರಾಮಾಯಣ ಸಂಗ್ರಹ. ಮತ್ತು ಇನ್ನೂ ಒಂದು ನೆನಪಿಸ್ಕೊಳ್ಳಿ, ಇದು ಅಂದರೆ ಈ ಕದಡಿದ ಸಲಿಲಂ ತಿಳಿವಂದದೆ ರಾಮಚಂದ್ರ ಚರಿತ ಪುರಾಣ ಅನ್ನೋ ಹೆಸರಿನಿಂದಲೂ ಇದು ಕರೆಯಲ್ಪಡುತ್ತೆ. ಇದನ್ನು ಪಂಪರಾಮಾಯಣ ಅಂತ ಕರಿತೀವಿ, ಅದು ಕೂಡ ನೆನಪಿನಲ್ಲಿ ಇರಲಿ. ಮತ್ತು ಇದರ ಬಳಕೆಯಾಗಿರುವ ಪ್ರಕಾರ ಚಂಪು, ಇದರ ಛಂದಸ್ಸು ಚಂಪು. ಇದಿಷ್ಟು ವಿವರಗಳನ್ನು ಗಮನಿಸಿ. ಮಕ್ ಮತ್ತು ಮುಖ್ಯವಾಗಿ ಇದರ ಜೊತೆಗೆ ನಾಗಲೇ ಹೇಳ್ದಂಗೆ ಇದಕ್ಕೆ ಏಳು ಅಂಕಗಳ ವೆಯ್ಟೇಜ್ ಇರೋದ್ರಿಂದ ವಿವರವಾದ ಉತ್ತರವನ್ನು ನೀವು ಈ ಪದ್ಯಭಾಗದಲ್ಲಿ ಗಮನಿಸಲೇಬೇಕು. ಗಮನಿಸಿ ಮುಖ್ಯ ಅಂಶಗಳನ್ನ ಬರ್ಕೊಂಡಿದ್ದೇ ಆದರೆ ನಾಲ್ಕು ಅಂಕದ ಪ್ರಶ್ನೆ, ಎಲ್ಲ ಪದ್ಯಗಳಿಗೂ ಇದು ಬೇಡ, ನಾವು ಕೊಟ್ಟಿರುವ ವೆಯ್ಟೇಜಲ್ಲಿ ನೋಡಿಕೊಂಡು ಈ ರೀತಿಯಲ್ಲಿ ಓದನ್ನು ಅಧ್ಯಯನವನ್ನು ಮಾಡಬೇಕಾಗತ್ತೆ. ಏನು ಬರಬಹುದು? ಬಹುರೂಪಿಣಿ ವಿದ್ಯೆಯನ್ನು ಒಲಿಸ್ಕೊಂಡಂಥ ಸಂದರ್ಭ, ಪದ್ಯದ ಪ್ರಾರಂಭದಲ್ಲೇ ಬರುವಂತಹ ಬಹುರೂಪಿಣಿ ವಿದ್ಯೆ ಏನಾಯಿತು, ಹೇಗೆ ಬಂತು, ಅದನ್ನು ಹೇಗೆ ರಾವಣ ಒಲಿಸ್ಕೊಂಡ, ಅದೇನು ಹೇಳ್ತು, ಇದಿಷ್ಟು ವಿವರಗಳನ್ನು ನೀವು ಬರೆದ್ರೆ ಆಯಿತು. ಮುಂದಿನ ಪ್ರಶ್ನೆ, ರಾವಣನ ಮನಃ ಪರಿವರ್ತನೆಯ ಸಂದರ್ಭ. ರಾವಣನ ಮನಸ್ಸು ಹೇಗೆ ಪರಿವರ್ತನೆ ಆಯಿತು? ಬಹುರೂಪಿಣಿಯನ್ನು ಒಲಿಸಿಕೊಂಡಂತೂ ಬಂದಂತಹ ಪ್ರಮದವನದಲ್ಲಿದ್ದ ಸೀತೆಯನ್ನು ನೋಡುವ ಕಾತರದಿಂದ ಬಂದಂಥ ರಾವಣ ಅಲ್ಲಿ ಅಲ್ಲಿ ಎದುರಿಸಬೇಕಾದ ಸನ್ನಿವೇಶ, ಸೀತೆಯ ಒಂದು ಸ್ಥಿತಿ, ಚಿಂತಾಜನಕವಾದ ಸ್ಥಿತಿ, ಅದನ್ನು ನೋಡಿ ಅವನ ಮನಸ್ಸು ಹೇಗೆ ಸ್ಥಿರವಾಗಿ ಬದಲಾಯಿತು, ಹೇಗೆ ವೈರಾಗ್ಯಕ್ಕೆ ಒಳಗಾಯಿತು, ಅದನ್ನು ಬರಿತೀರಾ. ಮತ್ತು ಮುಂದಿನ ಭಾಗ, ರಾವಣನಲ್ಲಿ ಕಂಡುಬರುವ ಪಶ್ಚಾತ್ತಾಪ. ತನ್ನ ಆಪ್ತ ಪುರುಷ ಪರಿಶ್ಚ ಜನದ ಮುಂದೆ ಅವನು ಹೇಗೆ ತನ್ನ ಆ ಒಂದು ಕೃತ್ಯಗಳನ್ನು ಹೇಳ್ಕೊಡ್ತಾ ಪಶ್ಚಾತ್ತಾಪ ಪಟ್ಟ, ಮುಂದೆ ಅವನು ಏನು ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡ. ಇದು ಹೀಗೆ ನೀವು ಓದುವಾಗಲೇ ಮೂರು ಭಾಗ ಮಾಡಿಕೊಂಡು ಮೂರು ಪ ಭಾಗದ ನಾಲ್ಕು ಅಂಕದ ಪ್ರಶ್ನೆಗೆ ಆ ಉತ್ತರಗಳನ್ನು ಮನದಟ್ಟು ಮಾಡಿಕೊಂಡಿದ್ದೆ ಆದರೆ ನಾಲ್ಕು ಅಂಕದ ಪ್ರಶ್ನೆ ನಿಮಗೆ ಇಲ್ಲಿ ಸುಲಭವಾಗತ್ತೆ. ಇದು ಕಡ್ಡಾಯ ಏಳು ಅಂಕ ಇರೋದ್ರಿಂದ ಇಲ್ಲಿ ಅದು ಬಂದೇ ಬರುತ್ತೆ ಅನ್ನೋದನ್ನು ನಾವು ಗಮನಿಸಬೇಕು. ಹಾಗಾಗಿ ಈ ಪದ್ಯ ಭಾಗಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ನೀವು ಅಧ್ಯಯನವನ್ನು ಮಾಡಿ. ಮುಂದಿನ ಪದ್ಯ ವಚನಗಳು. ಇದರಲ್ಲಿ ಬಸವಣ್ಣನವರ ವಚನಗಳಿದೆ, ಅದು ಮುಂದೆ ಬರ್ಕೊಳ್ಳೋಣ. ಕೂಡಲ ಸಂಗಮ ದೇವ ಅಂಕಿತ, ಉರಿಲಿಂಗ ಪೆದ್ದಿ, ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ, ಅದನ್ನು ಕೂಡ ಬರ್ಕೊಳ್ಳೋಣ ಅಂಕಿತ. ಮತ್ತು ಇದಕ್ಕೆ ಆಕರ ಶಿವಶರಣರ ಸಮಗ್ರ ವಚನ ಸಂಪುಟ. ಇಲ್ಲೂ ಹಾಗೆ ಇದಕ್ಕೆ ವೆಯ್ಟೇಜ್ ಒಂದು ಐದು ಅಂಕಗಳಿರೋದ್ರಿಂದ ನಿಮಗೆ ಇಡೀ ಒಂದು ನಾಲ್ಕು ಅಂಕದ ಪ್ರಶ್ನೆ ಪ್ಲಸ್ ಒಂದು ಅಂಕದ ಪ್ರಶ್ನೆ ಬರಬಹುದು, ಬರಲೇಬೇಕು ಅಂತಿಲ್ಲ, ಬರಬಹುದಾದ ಸಾಧ್ಯತೆಗಳಿವೆ. ಹಾಗಾಗಿ ನೀವು ಈ ವಚನಗಳನ್ನು ಕೂಡ ಗಮನಿಸಬೇಕು. ಮುಂದಿನ ಪದ್ಯ ಕುಮಾರವ್ಯಾಸನ ಪದ್ಯ. ಇನ್ನು ಹುಟ್ಟದ, ಇದನ್ನು ಹಾಗೆ ನೀವು ಶೀರ್ಷಿಕೆಯನ್ನು ಬರೀರಿ. ಒಂದು ಸಂದರ್ಭದ ಸನ್ನಿವೇಶದಲ್ಲಿ ನಿಮಗೆ ಶೀರ್ಷಿಕೆಯನ್ನು ಬರೆಯೋಕ್ಕೆ ಬರೋದಿಲ್ಲ, ಹಾಗಾಗಿ ಬರೆಯೋಣ. ಇನ್ನು ಹುಟ್ಟದೇ ಇರಲಿ ನಾರಿಯರು ಎನ್ನ ಒಲು. ಕುಮಾರವ್ಯಾಸ ಅವನು ಗದುಗಿನ ನಾರಾಯಣಪ್ಪ, ಅವನ ಊರು ಮತ್ತು ಅವನು ತನ್ನನ್ನು ತಾನು ಕರ್ಕೊಂಡಿರೋದು, ಮತ್ತು ಅವನ ಕೃತಿ ಕರ್ನಾಟ ಭಾರತ ಕಥಾಮಂಜರಿ. ಇದರ ಆಕರ ಕೃತಿ, ನಾವು ನೋಡ್ತಾ ಇರುವ ಪದ್ಯಭಾಗದ ಆಕರ ಕೃತಿ ಇದು. ಇದನ್ನು ಗದುಗಿನ ಭಾರತ ಅಂತಲೂ ಕರೀತಾರೆ. ಮತ್ತು ಇದು ಭಾಮಿನಿ ಷಟ್ಪದಿಯಲ್ಲಿದೆ. ಛಂದಸ್ಸು ಅಲ್ಲೇ ಬರೆದಿದ್ದೀರಾ, ಎರಡು ಸಾಲುಗಳಲ್ಲಿ ನೀವು ಪದ್ಯ ಓದುವಾಗ ಇದನ್ನು ಬರ್ಕೊಳ್ಳೇಬೇಕು. ಇದಕ್ಕೂ ಕೂಡ ಹೆಚ್ಚಿನ ವೆಯ್ಟೇಜ್ ಅಂದರೆ ಏಳು ಅಂಕಗಳು ಇರೋದ್ರಿಂದ ಇಲ್ಲೂ ಕೂಡ ನೀವು ವಿವರವಾದ ಉತ್ತರಕ್ಕೆ ಸಿದ್ಧವಾಗಲೇಬೇಕು. ವಿವರವಾದ ಉತ್ತರಕ್ಕೆ ಸಿದ್ಧವಾದಾಗ ನಿಮಗೆ ಯಾವುದು ಹೆಚ್ಚು ಇಷ್ಟವಾಗುತ್ತೋ, ಅಂದರೆ ಮೊದಲನೇ ಪದ್ಯ ಅಥವಾ ಈ ಪದ್ಯ ಯಾವುದು ಬೇಕೋ ನೀವೇ ಆಯ್ಕೆ ಮಾಡಿಕೊಂಡು ಸಂತೋಷವಾಗಿ ಬರಿಬಹುದು. ತನಗಾದ ಅವಮಾನವನ್ನು ದ್ರೌಪದಿ ಭೀಮನಿಗೆ ಹೇಳಿಕೊಂಡ ಬಗೆ ಹೇಗೆ ವಿವರಿಸಿ ಅಂತ ಕೇಳ್ತಾರೆ. ಆ ಮೊದಲನೆಯ ಆ ಪದ್ಯಗಳ ಭಾವವನ್ನು ನೀವು ತಿಳ್ಕೊಳ್ಳಿ. ಆಮೇಲೆ ಭೀಮನು ದ್ರೌಪದಿಯನ್ನು ಸಂತೈಸಿದ ವಿವರಗಳು ಹೇಗೆ ಅವಳಿಗೆ ಸಮಾಧಾನವನ್ನು ಮಾಡ್ತಾನೆ. ಆಮೇಲೆ ಮುಂದಿನ ಪ್ರಶ್ನೆ, ದ್ರೌಪದಿ ಅವಮಾನಕ್ಕೆ ಒಳಗಾದ ಮೂರು ಪ್ರಸಂಗಗಳು ಹೇಗೆ ಅವಳು ತನ್ನ ದುಃಖದಲ್ಲಿ ಆ ಮೂರು ಪ್ರಸಂಗಗಳನ್ನು ಅವಲೋಕನ ನೆನಪಿಸ್ಕೊಳ್ತಾಳೆ, ಅದನ್ನು ನೀವು ಬರಿಬೇಕಾಗತ್ತೆ. ಹೀಗೆ ನೀವು ನಾಲ್ಕು ಅಂಕದ ಪ್ರಶ್ನೆಗಳು ಯಾವುದಿದೆ, ಅದಕ್ಕೆ ಏನು ಉತ್ತರ ಅಂತ ಈ ಒಂದು ಪದ್ಯಕ್ಕೂ ನೀವು ಸಿದ್ಧವಾಗಿ ಬಿಟ್ಟರೆ ಆಗಲೇ ಹೇಳ್ದಂಗೆ ಮೂವತ್ತು ಅಂಕದಲ್ಲಿ ಎಂಟು ಅಂಕಗಳು ನಿಮಗೆ ತುಂಬ ಸುಲಭವಾಗಿ ಬಂದುಬಿಡುತ್ತೆ. ಉಳಿದ ಅಂಕಗಳ ಪ್ರಶ್ನೆಯನ್ನು ನೀವು ಸುಲಭವಾಗಿ ಎದುರಿಸ್ತೀರಾ. ನಿಮಗೆ ಎಲ್ಲಿ ಅಂಕಗಳು ಕಳೆದು ಹೋಗ್ತಾ ಇತ್ತು ಅಂದರೆ ಈ ವಿವರವಾದ ನಾಲ್ಕು ಅಂಕದ ಉತ್ತರದಲ್ಲಿ. ಹಾಗಾಗಿ ಮೊದಲನೇದಾಗಿ ನಾವು ಇದಕ್ಕೆ ಸಿದ್ಧವಾಗಿಬಿಟ್ರೆ ಎಂಟು ಅಂಕಗಳು ನಿಮಗೆ ತುಂಬ ಸುಲಭವಾಗಿ ಬರುತ್ತೆ ಅನ್ನೋದನ್ನು ನಾವು ಗಮನಿಸಬೇಕು. ಮುಂದಿನ ನಾಲ್ಕನೆಯ ಪದ್ಯ ಪಗೆಯಂ ಬಾಲಕನೆಂಬರೆ. ಇಲ್ಲಿ ಬರ್ಕೊಳ್ಳೋಣ. ಪುಲಿಗೆರೆಯೇ ಸೋಮನಾಥ ಕವಿ, ಅಂಕಿತ ಹರಹರ ಶ್ರೀಚನ್ನ ಸೋಮೇಶ್ವರ ಮತ್ತು ಆಕರ ಸೋಮೇಶ್ವರ ಶತಕ, ಅದನ್ನು ಗಮನಿಸ್ತೀರಾ. ಈಗಾಗಲೇ ನೋಡಿದ ಹಾಗೆ ಪದ್ಯಗಳ ವೆಯ್ಟೇಜಿಗೆ ತಕ್ಕ ಹಾಗೆ ಇವುಗಳನ್ನು ನೀವು ಓದ್ಕೊಳ್ತಾ ಹೋಗಬಹುದು. ಮತ್ತು ಮುಂದಿನ ಪದ್ಯ ಜಾಲಿಯ ಮರದಂತೆ, ಪುರಂದರದಾಸರು, ಅಂಕಿತ ಪುರಂದರ ವಿಠಲ, ಆಕರ ಪುರಂದರ ಸಾಹಿತ್ಯ ದರ್ಶನ. ಮತ್ತು ಇದು ಛಂದಸ್ಸು ಸಾಹಿತ್ಯದ ಪ್ರಕಾರ ಕೀರ್ತನೆ. ಸರಿಯಾಗಿ ನೆನ್ಪಿಟ್ಕೊಳ್ಳಿ ಮತ್ತು ಇದನ್ನು ಬರ್ಕೊಳ್ಳಿ. ಯಾಕೆ ಅಂದರೆ ಆಗಲೇ ನಾವು ಹೇಳ್ದಂಗೆ ವಂದಿಸಿ ಬರೆಯಿರಿಗೆ ನಾವು ಈ ಥರದ ಪದ್ಯಗಳಲ್ಲೇ ನಾವು ನೋಡ ನೋಡಬೇಕಾಗತ್ತೆ. ಹಾಗಾಗಿ ನಮಗೆ ಎಲ್ಲೂ ಅಂಕಗಳು ಹೋಗೋದು ಬೇಡ, ಅಲ್ಲೇ ಉತ್ತರ ಇದೆ. ಇದು ಕೀರ್ತನೆ, ದಾಸರ ಕೃತಿಗಳಲ್ಲಿ ಕೀರ್ತನೆಗಳನ್ನು ನಾವು ಗಮನಿಸ್ತೀವಿ. ಹಾಗಾಗಿ ಪುರಂದರದಾಸರ ಒಂದು ಕೀರ್ತನೆಯನ್ನು ನೀವೀಗಾಗಲೇ ಓದಿದ್ದೀರಿ. ಮತ್ತು ಮುಂದಿನ ಪದ್ಯ ಹಬ್ಬಲಿ ಅವರ ರಸಬಳ್ಳಿ. ಇದು ಜನಪದ ಪ್ರಕಾರ, ಜನಪದ ಪದ್ಯಭಾಗ ಮತ್ತು ಇದು ತ್ರಿಪದಿಯಲ್ಲಿದೆ, ಛಂದಸ್ಸು ತ್ರಿಪದಿಯಲ್ಲಿದೆ. ಆಕರ ಗರತಿಯ ಹಾಡು, ಅದನ್ನು ನೀವು ಮುಖ್ಯವಾಗಿ ಗಮನಿಸಿ. ಮತ್ತು ಉಳಿದಂತೆ ನಾವು ಇನ್ಯಾವ ಪದ್ಯಗಳನ್ನು ನೋಡ್ತಾ ಇದ್ದೀವಿ ಅಂದರೆ ಬೇಂದ್ರೆಯವರ ಬೆಳಗು ಜಾವ ಪದ್ಯವನ್ನು ನೋಡ್ತಾ ಇದ್ದೀವಿ. ಬೇಂದ್ರೆಯವರ ಬೆಳಗು ಜಾವ ಪದ್ಯ ಅಂಬಿಕಾ ತನಯ ದತ್ತ, ಅದನ್ನು ನೀವು ನೆನಪಿಸ್ಕೊಳ್ಳಿ, ಅವರ ಕಾವ್ಯನಾಮ. ಮತ್ತು ಇದು ಆಕಾರ ಮುಕ್ತಕಂಠ, ಇದನ್ನು ನೆನ್ಪಿಟ್ಕೋಬೇಕು. ಮತ್ತು ಇದು ಸಾನೆಟ್ನಲ್ಲಿದೆ, ಆ ಪದವನ್ನು ನೆನ್ಪಿಟ್ಕೊಳ್ಳಿ ಸಾಕು, ಇನ್ನೇನು ಬೇಡ ಗೊಂದಲ. ಮತ್ತು ಮುಂದಿನ ಪದ್ಯ ಮುಂಬೈ ಜಾತಕ. ನಾ ಆಗಲೇ ಹೇಳಿದಂಗೆ ಇದನ್ನು ಸ್ಟಾರ್ ಮಾರ್ಕ್ ಹಾಕಿದ್ದೀವಿ, ಇದಕ್ಕೆ ನೀವು ಸ್ವಲ್ಪ ಹೆಚ್ಚಿನ ಒತ್ತನ್ನು ಕೊಡಿ. ನಾಲ್ಕು ಅಂಕದ ಪ್ರಶ್ನೆ ಇರುತ್ತೆ, ವೆಯ್ಟೇಜ್ ಇದೆ. ಜಿ ಎಸ್ ಶಿವರುದ್ರಪ್ಪ ರಾಷ್ಟ್ರಕವಿ ಇವರು. ಮತ್ತು ಆಕರ ತೆರೆದ ದಾರಿ, ಅದನ್ನು ಕೂಡ ನೀವು ಗಮನಿಸಿ. ಮತ್ತು ಮುಂದೆ ಶಿಲುಬೆ ಏರಿದ್ದಾನೆ, ಕೆ ಎಸ್ ನಿಸಾರ್ ಅಹಮದ್ ಅವರ ಪದ್ಯ ಇದು. ಆಕರ ವ್ಯಕ್ತಿಪರ ಕವನಗಳು. ಮತ್ತು ಇವೆಲ್ಲ ವೆಯ್ಟೇಜ್ ಕಡಿಮೆ ಆಗಿರೋದ್ರಿಂದ ನಿಮಗೆ ತುಂಬ ಸುಲಭ. ಒಂದು ಬಂದರೆ ಎರಡು ಅಂಕದ ಪ್ರಶ್ನೆ, ಒಂದು ಅಂಕದ ಪ್ರಶ್ನೆ ಅಥವಾ ಒಂದು ಸಂದರ್ಭ. ಹಾಗಾಗಿ ನಿಮಗೆ ಇಲ್ಲಿ ಏನೂ ಕಷ್ಟ ಇಲ್ಲ ಮತ್ತು ಎಲ್ಲ ಪದ್ಯಗಳು ನಿಮಗೆ ವಿಶೇಷವಾಗಿ ಮನಸ್ಸನ್ನು ಸೆಳೆದಿವೆ. ಹಾಗಾಗಿ ನೀವು ತುಂಬ ಅದನ್ನು ಆತ್ಮವಿಶ್ವಾಸ ಮತ್ತು ಸಂತೋಷದಿಂದ ಈ ಪದ್ಯಗಳನ್ನು ಒಂದ್ಸಲಿ ಗಮನಿಸಿದ್ರೆ ಸಾಕು. ಗಮನಿಸೋದ್ರ ಜೊತೆಗೆ ಕವಿ, ಅವರ ಕಾವ್ಯನಾಮ, ಆಕರ ಮತ್ತು ಛಂದಸ್ಸು ಇವುಗಳನ್ನು ಗಮನಿಸಿಬಿಟ್ರೆ ನಿಮಗೆ ಎಲ್ಲ ಪ ಅಂಕಗಳು ಸುಲಭವಾಗಿ ಲಭಿಸುತ್ತೆ. ಮತ್ತು ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ, ಲಲಿತಾ ಸಿದ್ದಬಸವಯ್ಯ ಅವರ ಪದ್ಯ ಇದು. ಆಕರ ಕವಿತೆ ಎರಡು ಸಾವಿರದ ಆರು. ಇಷ್ಟನ್ನು ಗಮನಿಸಿದ್ದೀವಿ. ಮತ್ತು ಮುಂದಿನ ಪದ್ಯ ಹತ್ತಿ ಚಿತ್ತ ಮತ್ತು ಟಿ ಯಲ್ಲಪ್ಪನವರು, ಆಕರ ಚಿಟ್ಟೆ ಮತ್ತು ಜೀವಯಾನ. ಮತ್ತು ಕೊನೆಯ ಪದ್ಯ ಒಮ್ಮೆ ನಗುತ್ತೇವೆ, ಸುಕನ್ಯಾ ಮಾರುತಿ, ಆಕರ ನಾನೆಂಬ ಮಾಯೆ. ಕೊನೆಯ ಎರಡು ಪದ್ಯಗಳಿಗಂತೂ ಒಂದು ಅಂಕದ ವೆಯ್ಟೇಜ್ ಇರೋದ್ರಿಂದ ಈ ಥರದ ಪ್ರಶ್ನೆಗಳೇ ಹೆಚ್ಚಾಗಿ ಬರುತ್ತವೆ. ಹಾಗಾಗಿ ಇವುಗಳನ್ನು ಹಗುರವಾಗಿ ನೀವು ಓದಿ ಮುಗಿಸಬಹುದು. ಹೀಗೆ ನೀವು ದಿನಕ್ಕೆ ಒಂದು ಅಥವಾ ಎರಡು ಪದ್ಯಗಳನ್ನು ಅಧ್ಯಯನಕ್ಕೆ ಇರಿಸ್ಕೊಂಡ್ರೆ ಆಗ ನಿಮಗೆ ಯಾವುದೇ ದುಗುಡ ಆತಂಕಗಳು ಬರೋದಿಲ್ಲ ಮತ್ತು ತುಂಬ ಸುಲಭವಾಗಿ ಈ ಪ್ರಶ್ನೆಗಳನ್ನು ಎದುರಿಸ್ತೀರಿ. ಈಗ ನಾವು ನಿದರ್ಶನಕ್ಕೆ ಕೆಲವು ಪ್ರಶ್ನೆಗಳನ್ನು ನೋಡೋಣ. ನಿಮಗೆ ಬಹು ಆಯ್ಕೆಯ ಪ್ರಶ್ನೆಗಳು. ಈ ಬಹು ಆಯ್ಕೆಯ ಪ್ರಶ್ನೆಗಳು ಐದು ಇರುತ್ತೆ, ಐದು ಅಂಕಗಳಿರುತ್ತೆ. ಎಲ್ಲ ಪ್ರಶ್ನೆಗಳಿಗೂ ಕಡ್ಡಾಯವಾಗಿ ಉತ್ತರಿಸಬೇಕು. ಇಲಾಖೆಯು ಬಿಟ್ಟಿರುವಂಥ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಮತ್ತು ಪ್ರಶ್ನೆಯ ಕೋಶ ಬಿಟ್ಟಿದೆ ಇಲಾಖೆ. ಹಾಗಾಗಿ ನೀವು ಅದನ್ನು ಗಮನಿಸಿದ್ರೆ, ಒಂದೊಂದು ಪದ್ಯಭಾಗ ಓದಿದ ಮೇಲೆ ಆ ಪ್ರಶ್ನೆಯ ಕೋಶಗಳನ್ನು ಒಂದು ಸಲ ನೋಡಿಬಿಟ್ರೆ ನಿಮಗೆ ಇನ್ನೇನು ಹೆಚ್ಚಿನ ಓದು ಬೇಕಾಗೇ ಇಲ್ಲ. ದಿನಕ್ಕೊಂದು ಪದ್ಯ ಮತ್ತು ಆ ಪ್ರಶ್ನೆಯ ಕೋಶ ಎರಡನ್ನು ಎದುರಿಗಿಟ್ಕೊಂಡು ನೀವು ನೋಡಿ ಮುಗಿಸಿ ಮುಚ್ಚಿಟ್ರೆ ಸಾಕು, ಇನ್ಯಾವ ಹೆಚ್ಚಿನ ಓದು ಬೇಕಾಗೋದೇ ಇಲ್ಲ. ನೋಡೋಣ ಈಗ ಮೊದಲನೆಯ ಪ್ರಶ್ನೆ, ರಾವಣನಿಗೆ ಹಿತವನ್ನು ಹೇಳಿದವನು ಯಾರು? ಆಯ್ಕೆ ರಾಮ, ಲಕ್ಷ್ಮಣ, ವಿಭೀಷಣ ಮತ್ತು ಹನುಮಂತ. ನಿಮಗಾಗಲೇ ಅದು ಉತ್ತರ ಗೊತ್ತಾಗಿದೆ. ರಾವಣನಿಗೆ ಹಿತವನ್ನು ಹೇಳಿದವನು ವಿಭೀಷಣ. ಸರಿ ಉತ್ತರ ಇ. ಇದನ್ನು ಗಮನಿಸಿದಿರಿ. ಮತ್ತು ಮುಂದಿನ ಪ್ರಶ್ನೆ, ಯಾರ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ? ಮರ್ಕಟನ ಕೈಯಲ್ಲಿ, ಶರಣರ ಕೈಯಲ್ಲಿ, ಹಂದೆಯ ಕೈಯಲ್ಲಿ, ಅಂಧಕನ ಕೈಯಲ್ಲಿ. ಆಗಲೇ ವಚನ ನೆನಪಿಸ್ಕೋತಾ ಇದ್ದೀರಾ? ಉತ್ತರ ಸರಿಯಾದ ಉತ್ತರ ಗೊತ್ತಿದೆ. ಉತ್ತರ ಇ ಆಗಿದೆ. ಅದನ್ನು ನೋಡಿದ್ರಿ. ಮೂರನೆಯ ಪ್ರಶ್ನೆ, ಆಗಲೇ ಹೇಳ್ದಂಗೆ ಒಂದು ಪ್ರಶ್ನೆ ನಿಮಗೆ ಹೇಳಿಕೆಯ ರೂಪದಲ್ಲಿರುತ್ತೆ. ಅಂದರೆ ಆರ್ಟ್ಸ್ ಲೆವೆಲ್, ಅಂದರೆ ಅದು ಪ್ರಶ್ನೆಯ ರೂಪದಲ್ಲೇ ಇರಬೇಕು ಅಂತಿಲ್ಲ, ಹೇಳಿಕೆಯ ರೂಪದಲ್ಲಿರುತ್ತೆ. ಪದ್ಯದ ಭಾಗದಲ್ಲಿ ಅದು ಬಳಕೆಯಾಗಿರುವ ಭಾವ ಅರ್ಥಗಳನ್ನು ಗಮನಿಸಿ ನೀವು ಯೋಚಿಸಿ ಇದಕ್ಕೆ ಉತ್ತರವನ್ನು ಬರೆಯಿರಿ. ಯಮಸುತಂಗಿ ಅರುಹುವೆನೆ ಧರ್ಮಕ್ಷಮೆಯ ಗರ ಹೊಡೆದಿಹುದು, ಪಾರ್ಥನು ಮಮತೆ ಉಳ್ಳವನ್ ಎಂಬನೆ ತಮ್ಮಣ್ಣನಾಜ್ಞೆಯಲ್ಲಿ ಭ್ರಮಿತನಾಗಿಹನು. ಇಲ್ಲಿ ದ್ರೌಪದಿ ಧರ್ಮರಾಯನನ್ನು ಕುರಿತು ಹೇಳಿರುವುದು. ಉತ್ತರಗಳನ್ನು ನೋಡೋಣ. ತನ್ನ ಮೇಲೆ ಮಮತೆ ಇರುವವ, ಭೀಮನ ಮೇಲೆ ಪ್ರೀತಿ ಉಳ್ಳವ, ಧರ್ಮ ಮತ್ತು ಕ್ಷಮೆಗಳ ಗರ ಬಡಿದಿದೆ, ಧರ್ಮಪಾಲನ ನಿರತ. ಸರಿ ಉತ್ತರ ಈ ಕೊನೆಯದಾಗಿದೆ. ಮುಂದಿನ ಪ್ರಶ್ನೆ, ಹೆತ್ತವನನ್ನು ನೆನೆಯುವುದು ಈ ಹೊತ್ತಿನಲ್ಲಿ. ಉತ್ತರಗಳು ಹಗಲು, ಬಿಸಿಲು, ನಡುಹಗಲು, ಬೆಳ್ಳಿ ಚುಕ್ಕಿ ಮೂಡುವಾಗ. ಸರಿಯಾದ ಉತ್ತರ ಇ, ಬೆಳ್ಳಿ ಚುಕ್ಕಿ ಮೂಡುವಾಗ. ಕೊನೆಯ ಪ್ರಶ್ನೆ, ಹತ್ತಿಯ ಬೀಜಕ್ಕೆ ಇದು ತಪ್ಪದ ಕರ್ಮ. ಎಣ್ಣೆಯಾಗುವುದು, ಬತ್ತಿಯಾಗುವುದು, ಬೆಣ್ಣೆಯಾಗುವುದು ಮತ್ತು ಬೆಳಕಾಗುವುದು. ಸರಿ ಉತ್ತರ ಇ, ಬೆಣ್ಣೆಯಾಗುವುದು. ನೋಡಿ, ಈ ಥರ ನಿಮಗೆ ಐದು ಬಹು ಆಯ್ಕೆಯ ಉತ್ತರಗಳಿರುತ್ತೆ. ಇದನ್ನು ನೀವು ನೋಡಬೇಕು ಮತ್ತು ಇದು ಆರಾಮಾಗಿ ಐದು ಅಂಕಗಳು ಪೂರ್ತಿಯಾಗಿ ನಿಮಗೆ ಬರುತ್ತೆ. ಮುಂದಿನ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಇದು ಪೂರ್ತಿ ಪದ್ಯಭಾಗದಲ್ಲೇ ಇರುತ್ತೆ. ಇದಕ್ಕೆ ಗದ್ಯ ದೀರ್ಘಗದ್ಯ ಸೇರಿರೋದಿಲ್ಲ. ಹಾಗಾಗಿ ಇದು ಪದ್ಯಭಾಗಕ್ಕೆ ಸಿಗುವಂತಹ ಐದು ಅಂಕಗಳು. ನೀವು ಹೊಂದಿಸಿ ಬರೆಯಿರಿ ನೋಡಬೇಕು. ನಿದರ್ಶನಕ್ಕೆ ಒಂದನ್ನು ನೋಡ್ತಾ ಇದ್ದೀವಿ. ಒಂದು ಮೊದಲನೆಯ ಭಾಗ ಮತ್ತು ಈ ಕಡೆ ಇರುವಂಥ ಭಾಗಗಳನ್ನ ನೋಡಿ. ಚಂಪು, ಈ ಚಂಪುಗೆ ಉತ್ತರ ಇ ಅಂದರೆ ನಾಗಚಂದ್ರ ಕವಿ. ಎರಡನೇ ಪ್ರಶ್ನೆ ಬಸವಣ್ಣನವರು, ಇದಕ್ಕೆ ಉತ್ತರ ಉ ಕೂಡಲ ಸಂಗಮ ದೇವ. ಜಾಲಿಯ ಮರದಂತೆ, ಉತ್ತರ ಅ ಅಂದರೆ ಪುರಂದರ ದಾಸರು. ನಾಲ್ಕನೇದು ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ, ಇದಕ್ಕೆ ಉತ್ತರ ಇ ಲಲಿತಾ ಸಿದ್ಧಬಸವಯ್ಯ. ಐದನೇದು ಸುಕನ್ಯಾ ಮಾರುತಿ, ಆ ಉತ್ತರ ಅಂದರೆ ಒಮ್ಮೆ ನಗುತ್ತೇವೆ. ಒಂದು ಹೆಚ್ಚುವರಿ ಇರುತ್ತೆ, ನೀವು ಇದರಲ್ಲಿ ನೋಡ್ಕೊಳ್ಬೇಕು. ಐದು ಎಡಭಾಗದ ಪ್ರಶ್ನೆಗಳಿಗೆ ಬಲಭಾಗದ ಐದು ಉತ್ತರಗಳನ್ನು ಸರಿಯಾಗಿ ಆಯ್ಕೆ ಮಾಡಿ ಬರೆದ್ರೆ ಆಯಿತು. ನಿಮಗೆ ಇಲ್ಲೂ ಕೂಡ ಐದು ಅಂಕ ಪೂರ್ತಿಯಾಗಿ ಬರುತ್ತೆ. ಇನ್ನು ಉಳಿದ ಹಾಗೆ ಸಂದರ್ಭದ ಸ್ವಾರಸ್ಯ, ಆಗಲೇ ನಾವು ಅದನ್ನು ಹೇಳಿದ್ದೇವೆ. ಪ ಪದ್ಯಭಾಗದ ಹೆಸರು, ಕವಿಯ ಹೆಸರು ಮತ್ತು ಸಂದರ್ಭ ಮತ್ತು ಅದರ ಸ್ವಾರಸ್ಯ, ಹೀಗೆ ಅಂಕಗಳ ವಿಭಜನೆ ಆಗಿರುತ್ತೆ. ಹಾಗಾಗಿ ನೀವು ಅದೇ ಕ್ರಮದಲ್ಲಿ ಬರೆದಾಗ ಪೂರ್ತಿ ಅಂಕಗಳು ನಿಮಗೆ ಲಭಿಸುತ್ತೆ. ಸ್ವಾರಸ್ಯ ಅಂದರೆ ಏನು ಮತ್ತೇನಿಲ್ಲ, ಆ ಪದ್ಯಭಾಗ, ಆ ಹೇಳಿಕೆ ಕೊಟ್ಟಿರುವಂಥ ಆ ಹೇಳಿಕೆ ಅಥವಾ ಪ್ರಶ್ನೆ, ಅದರ ಹಿಂದಿರುವ ಅರ್ಥ ಅಂದರೆ ಕೋಪ, ಸಿಟ್ಟು, ದ್ವೇಷ, ದುಃಖ, ನೋವು, ಈ ಭಾವಗಳನ್ನು ವ್ಯಕ್ತಪಡಿಸುತ್ತಲ್ಲ ಆ ವಾಕ್ಯ. ಹಾಗಾಗಿ ಅಂಥ ಭಾವ ಇದೆ ಅಂತ ನೀವು ಏನಾದರೂ ಒಂದು ಗೊತ್ತಾಗೇ ಗೊತ್ತಾಗತ್ತೆ. ಪದ್ಯವನ್ನು ನೀವು ಕೇಳಿರೋದ್ರಿಂದ ತರಗತಿಗಳಲ್ಲಿ ನೀವು ಅದನ್ನು ಸ್ವಾರಸ್ಯವಾಗಿ ಬರೆದ್ರೆ ಸಾಕು, ನಿಮಗೆ ಪೂರ್ತಿ ಅಂಕಗಳು ಪದ್ಯ ಭಾಗದಲ್ಲಿ ಸಿಕ್ಕತ್ತೆ. ಮೂರು ಅಂಕದ ಸಂದರ್ಭದ ಸ್ವಾರಸ್ಯ. ಇದು ನೀವು ಎರಡು ಪ್ರಶ್ನೆ ಎದುರಿಸ್ತೀರಾ ಅಂದರೆ ನಿಮಗೆ ಆರು ಅಂಕಗಳು ಸಿಕ್ಕತ್ತೆ ಅನ್ನೋದನ್ನು ಗಮನಿಸಿ. ಇನ್ನು ಉಳಿದಂತೆ ಕೊನೆಯ ಪ್ರಶ್ನೆ ವಿವರವಾದ ಉತ್ತರ.
ಇದರಲ್ಲಿ ನಿಮಗೆ ಎರಡು ಬರಿಬೇಕು, ಅಂದರೆ ಎಂಟು ಅಂಕಗಳು, ನಾಲ್ಕು ಪ್ರಶ್ನೆಗಳಿದ್ದಾವೆ, ಎರಡಕ್ಕೆ ನೀವು ಉತ್ತರಿಸ್ತೀರಾ. ಅಂದರೆ ನಲವತ್ತನೆಯ ಪ್ರಶ್ನೆ ಹಾರ್ಟ್ಸ್ ಲೆವೆಲ್ ಆಗಿದೆ. ಅಂದರೆ ಆಗಲೇ ಹೇಳಿದ ಹಾಗೆ ಸ್ವಲ್ಪ ತಾರ್ಕಿಕವಾಗಿ ವಿಶ್ಲೇಷಣೆ ರೂಪದಲ್ಲಿ ಇದೆ. ಪದ್ಯ ಭಾಗ ಕೊಟ್ಟಿದ್ದಾರೆ ಮತ್ತು ಅದರಲ್ಲಿ ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕು. ಈಗ ವಿವರವಾದ ಉತ್ತರಗಳೆಲ್ಲ ನೀವೀಗಾಗಲೇ ಆಗಲೇ ಅಭ್ಯಾಸ ಮಾಡಿ ಸಿದ್ಧ ಮಾಡ್ಕೊಂಡಿರ್ತೀರಿ. ಇದು ನೀವು ಊಹೆ ಮಾಡಿರಲ್ಲ ಯಾವ ಪದ್ಯ ಅಂತ, ಅದನ್ನು ಕೂಡ ನೋಡಿಕೊಂಡು ನೀವು ಬರಿಬೇಕಾಗತ್ತೆ. ಉದಾಹರಣೆಗೆ ಒಂದು ಪದ್ಯ ನೋಡೋಣ. ಕೆಳಗಿನ ಒಂದು ವಚನವನ್ನು ಅವಲೋಕಿಸಿ ಕೊಟ್ಟಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ. ಲಘು ಗುರುವಪ್ಪನೆ, ಗುರು ಲಘುವಪ್ಪನೆ, ಆಗದು ಆಗದು, ಗುರು ಗುರುವೇ ಲಘು ಲಘುವೆ, ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದಡೆ ಆಗದು ಆಚಾರ. ಶ್ರೀ ಗುರು ಲಿಂಗ ಜಂಗಮ ಪ್ರಸಾದವನ್ನು ತಾನೇ ಲಘು ಮಾಡಿ ಲಘುವಾದನಯ್ಯ, ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಕೊಟ್ಟಿರುವ ಪದ್ಯಭಾಗ ಇದು. ನೀವೀಗಾಗಲೇ ಯಾವ್ಯಾವುದು ಆ ಥರದ್ದು ಬರಬಹುದು ಅಂತ ಒಂದು ಸಮೀಕ್ಷೆಯನ್ನು ಮಾಡ್ಕೊಂಡಿದ್ದೀವಿ. ಯಾವುದಾದ್ರೂ ಕೊಟ್ಟಿರಲಿ, ಈ ಪದ್ಯಭಾಗವನ್ನು ನೋಡೋಣ. ನೋಡಿದ ಮೇಲೆ ಮುಂದಿನ ಪ್ರಶ್ನೆಗಳೇನಿದೆ? ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ, ಈ ಅಂಕಿತನಾಮದ ವಚನಕಾರನ ಹೆಸರನ್ನು ಬರೆಯಿರಿ. ಒಂದು ಅಂಕ. ಆದರೆ ಎಲ್ಲೂ ಕೂಡ ವಚನಕಾರನ ಹೆಸರನ್ನೇ ಹೇಳಿಲ್ಲ. ನೀವು ಅದನ್ನು ನೆನಪಿಸ್ಕೋಬೇಕು. ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ, ಇದು ಯಾರ ಅಂಕಿತ? ಉರಿಲಿಂಗ ಪೆದ್ದಿ ವಚನಕಾರನ ಅಂಕಿತವೇ. ಹಾಗಾಗಿ ಈ ಪದ್ಯ ಉರಿಲಿಂಗ ಪೆದ್ದಿ ಅಷ್ಟೇ. ನೀವು ಗಮನಿಸ್ಕೊಂಡು ನೆನಪಿಸ್ಕೊಂಡ್ರೆ ಸಾಕು, ಉತ್ತರಿಸ್ತೀರಾ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದಡೆ ಅದು ಏನಾಗುವುದಿಲ್ಲ? ನೋಡಿ, ಅದನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅಲ್ಲೇ ಇದೆ ಉತ್ತರ, ಆಚಾರ. ಆಚಾರ ಆಗುವುದಿಲ್ಲ. ಅದು ನೋಡಿದ್ರೆ ನಿಮಗೆ ಪದ್ಯದಲ್ಲಿ ಕಾಣಿಸುತ್ತೆ, ಗೊತ್ತಾಗತ್ತೆ. ಇದಕ್ಕೂ ಕೂಡ ಒಂದು ಅಂಕ. ಮತ್ತು ಮುಂದಿನ ಪ್ರಶ್ನೆಗೆ ಎರಡು ಅಂಕಗಳಿರುತ್ತೆ. ಇಲ್ಲಿ ನಿಮಗೆ ನೇರವಾಗಿ ಉತ್ತರ ಕಾಣಿಸಲ್ಲ. ಇಡೀ ಪದ್ಯ ಭಾಗವನ್ನು ನೀವು ಹೇಗೆ ಅರ್ಥೈಸ್ಕೊಳ್ತೀರಾ, ಹೇಗೆ ಅದನ್ನು ಮನಸ್ಸಿಗೆ ಅರ್ಥೈಸಿಕೊಂಡು ನೀವು ಅದನ್ನು ಹೇಗೆ ಉತ್ತರಿಸ್ತೀರಾ, ಇದು ಮುಖ್ಯ ಆಗತ್ತೆ. ಎರಡು ಅಂಕದ ಪ್ರಶ್ನೆ, ಗುರುವಿನ ಲಕ್ಷಣಗಳು ಏನು? ನೋಡಿ, ಕೊಟ್ಟಿರೋದು ಇಡೀ ಭಾವ, ಪದ್ಯದ ಆ ಭಾವವನ್ನು ನೀವು ಸಂಗ್ರಹಿಸಿ ಬರಿಬೇಕಾಗತ್ತೆ. ಅಂದರೆ ಆ ಗುರುವಿನ ಲಕ್ಷಣ, ಗುರು ಯಾವತ್ತೂ ಲಘುವಾಗೋದಿಲ್ಲ ಮತ್ತು ಲಘು ಆಗಿರುವಂಥವನು ಗುರು ಆಗೋದಕ್ಕೆ ಸಾಧ್ಯವೇ ಇಲ್ಲ. ಹಗುರವಾದದ್ದು ಯಾವತ್ತೂ ಈ ಘನತೆಯನ್ನು ಪಡೆಯೋದಿಲ್ಲ, ಬೋಧಕನಾಗೋದಿಲ್ಲ. ಗುರು ಯಾವತ್ತೂ ಗುರುವಿನ ಸ್ಥಾನದಲ್ಲೇ ಇರಬೇಕು. ಮತ್ತು ಆ ಗುರು ಯಾವಾಗಲೂ ತನ್ನ ಆಚಾರವನ್ನು, ವಿಚಾರವನ್ನು ಶುದ್ಧವಾಗಿ ಇಟ್ಕೋಬೇಕು. ಲಘುವರ್ತನದಲ್ಲಿ ವರ್ತಿಸುವಂಥ ಕೆಲಸ, ತನ್ನ ಸ್ಥಾನವನ್ನು ಬಿಟ್ಟು ಇಳಿಯುವಂಥ ಕೆಲಸ ಮಾಡೋದೇ ಇಲ್ಲ, ಮಾಡಬಾರದು. ಗುರುಲಿಂಗ ಜಂಗಮ ಪ್ರಸಾದವನ್ನು, ಈ ಗುರುಲಿಂಗ ಜಂಗಮ ಪ್ರಸಾದಗಳನ್ನು ಏನಾದರೂ ಲಘು ಮಾಡಿದರೆ, ಕಡೆಗಣಿಸಿದರೆ ಅವನೇ ಲಘುವಾಗುತ್ತಾನೆ ಅಂತ ಹೇಳಿ ಆ ಒಂದು ವಿಚಾರವನ್ನು ಈ ಪದ್ಯಗಳಲ್ಲಿ ಹೇಳ್ತಾ ಇರೋದನ್ನು ನಾವು ಗಮನಿಸ್ತೀವಿ. ಇದನ್ನು ನೀವು ಸಂಗ್ರಹವಾಗಿ ಬರಿಬೇಕು. ಹೀಗೆ ಇದನ್ನು ಎರಡು ಅಂಕಗಳಲ್ಲಿ ನೀವು ಬರೆದ್ರೆ ನಿಮಗೆ ಇದರಲ್ಲೂ ಕೂಡ ನಾಲ್ಕು ಅಂಕದ ಪ್ರಶ್ನೆಗಳು ತುಂಬ ಸುಲಭವಾಗಿ ಬರುತ್ತೆ. ಇದು ಒಂದು ದಿಕ್ಸೂಚಿ. ಇದು ನಿಮಗೆ ಈ ಪದ್ಯ ಭಾಗಗಳ ಬಗ್ಗೆ ಇರುವಂಥ ಯಾವುದೇ ಹಳೆಗನ್ನಡ ನಡುಗನ್ನಡ ಅನ್ನುವ ಪೂರ್ವಾಗ್ರಹ ಭಯ ಇದೆಯಲ್ಲ, ಅದನ್ನು ಹೋಗಲಾಡಿಸ್ಕೊಂಡು ನೀವು ಇನ್ನೂ ಹೆಚ್ಚು ಸಂತೋಷ ಮತ್ತು ಧೈರ್ಯವಾಗಿ ಅಧ್ಯಯನವನ್ನು ಮಾಡಲಿ ಮತ್ತು ಪರೀಕ್ಷೆಯನ್ನು ಎದುರಿಸಲಿ ಅಂತ ಹೇಳಿ ಈ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇನೆ. ಎಲ್ರಿಗೂ ಶುಭವಾಗಲಿ ಮತ್ತು ನಿಮ್ಮ ವ್ಯಾಸಂಗವನ್ನು ನೀವು ತುಂಬ ಸಮರ್ಥವಾಗಿ ಮಾಡಿ ಅಂತ ನಾನು ಹಾರೈಸ್ತೇನೆ. ಮುಂದಿನ ವಿಡಿಯೋನಲ್ಲಿ ನಾವು ಪೂರ್ತಿಯಾಗಿ ಈಗಾಗಲೇ ಎಲ್ಲ ಭಾಗಗಳನ್ನು ನೋಡಿದ್ದೇವೆ, ಬಿಡಿ ಬಿಡಿಯಾಗಿ ಒಂದು ಸಮಗ್ರವಾದ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ನಮಸ್ಕಾರಗಳು.